SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ಸಮಗ್ರ ಆ ಒಂದು ಸುದ್ದಿ ವಿಶ್ಲೇಷಣೆ ತರ್ತಾ ಇದ್ದೀನಿ. ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಅಂತ ಹೇಳಿ ಒಂದು ಟಾಪಿಕ್ ಇಲ್ದೇನೆ ಇವತ್ತು ಮಾತಾಡ್ತಾ ಇದ್ದೀನಿ. ಇವತ್ತು ಆ ಇಡೀ ಬಹಳ ಜನ ವಿಷ ತುಂಬಾ ಕಾತರತೆಯಿಂದ ಕಾಯ್ತಾ ಇದ್ದ ಅಂಶ ಯಾವುದು ಅಂತಂದ್ರೆ, ಆ ಸುಪ್ರೀಂ ಕೋರ್ಟ್ ತೀರ್ಪುಗಳು. ಸುಪ್ರೀಂ ಕೋರ್ಟ್ ನಲ್ಲಿ ಸಾಕಷ್ಟು ಕೇಸ್ಗಳಿದ್ದು, ಈ ಕೇಸ್ಗಳು ಏನಾಗ್ತವೆ ಅಂತ ಹೇಳಿ ನಾವೆಲ್ಲ ಕಾಯ್ತಾ ಇದ್ದೋ. ಅದರಲ್ಲಿ ಪ್ರಮುಖವಾಗಿ ವಕ್ಫ್ ಬೋರ್ಡ್ ಕುರಿತಂತೆ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ ಇವತ್ತು ವಿಚಾರಣೆಯನ್ನು ನಡೆಸಿದ್ರು. ವಿಚಾರಣೆಯನ್ನು ನಡೆಸಿ ಅಲ್ಲಿ ಮುಖ್ಯವಾಗಿ ಅವ್ರು ಕೊಟ್ಟಂತ ತೀರ್ಪು ತೀರ್ಪು ಅಂದ್ರೆ ಒಂದು ಪಾಸಿಂಗ್ ಆರ್ಡರ್ ಏನು, ಪಾಸಿಂಗ್ ಆರ್ಡರ್ ಏನು ಅಂತಂದ್ರೆ, ಹದಿನೈದನೇ ತಾರೀಕು, ಇದೇ ತಿಂಗಳ ಹದಿನೈದನೇ ತಾರೀಕು ಈ ಒಂದು ವಕ್ಫ್ ಬೋರ್ಡ್ ನ ಕಾನೂನು ಕುರಿತಂತೆ ಒಂದು ವಿಚಾರಣೆ ನಡೆಸೋದಕ್ಕೆ, ಅದರಲ್ಲೂ ಯಾರು ಮುಂದಿನ ಸಿ ಜೆ ಐ ಮುಂದಿನ ಸಿ ಜೆ ಅವರು ಇದನ್ನ, ಗವಾಯಿ ಅವರು ಇದನ್ನ ನಡೆಸಬೇಕು, ಗವಾಯಿ ಅವರು ನಡೆಸಬೇಕು. ಅವ್ರಿಗೆ ಹದಿನೈದನೇ ತಾರೀಕೆ ನಡೆಸಬೇಕು ಅಂತ ಕೂಡ ಡೇಟ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಮತ್ತು ಬುಧವಾರದೊಳಗೆ, ಬುಧವಾರ ಮತ್ತೆ ಮತ್ತೊಮ್ಮೆ ಆ ಈ ಎಲ್ಲಾ ಕೇಸ್ಗಳ ಮಾಹಿತಿಗಳನ್ನ ಗವಾಯಿ ಅವರ ಪೀಠಕ್ಕೆ ಹಸ್ತಾಂತರ ಮಾಡಬೇಕು ಮತ್ತು ಗವಾಯಿ ಅವರು ಇವೆಲ್ಲ ಮಾಹಿತಿಗಳನ್ನು ನೀಡಬೇಕು. ಅವ್ರಿಗೆ ಎಲ್ಲ ಕೇಸ್ಗಳ ಮಾಹಿತಿ ಕೊಟ್ಟು ಮೇ ಹದಿನೈದನೇ ತಾರೀಕು ತೀರ್ಪು ಬರ್ಬೇಕು ಅಂತ ಕೂಡ ಆ ಒಂದು ಮಾಹಿತಿಯನ್ನ, ಒಂದು ತೀರ್ಪನ್ನ, ಒಂದು ರೀತಿಯ ಇನ್ನೊಂದು ಮಧ್ಯಂತರ ತೀರ್ಪು ಅಂತ ಹೇಳ್ಬೇಕು, ಇದನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅದರಲ್ಲೂ ಯಾರು ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರು ಕೊಟ್ಟಿದ್ದಾರೆ. ಇಲ್ಲಿ ಸರ್ಕಾರ ಸರ್ಕಾರವನ್ನ ಕುರಿತಂತೆ ಸಾಕಷ್ಟು ಆ ಪ್ರಶ್ನೆಗಳನ್ನ ಎತ್ತಲಾಯಿತು. ಕಪಿಲ್ ಸಿಬಲ್ ಮತ್ತೆ ಆ ಸಾಕಷ್ಟು ವಕೀಲರು ಈ ಪ್ರಶ್ನೆಗಳನ್ನ ಎತ್ತಿದ್ರು. ಆ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದ ಅಂತಂದ್ರೆ, ಎರಡು ಮೂರು ದಿನ ಅಂದ್ರೆ ನೀವು ತುಂಬಾ ದಿನ ಟೈಮ್ ಎಳೆಯಕ್ಕಾಗಲ್ಲ ಇದನ್ನ. ಎರಡು ಮೂರು ದಿನ ನೀವು ತೀರ್ಮಾನ ಮಾಡ್ಬೇಕು ಅಂದ್ರೆ ಬುಧವಾರಕ್ಕೆ ಕೇಸನ್ನ ಅರ್ಜೆಂಟ್ ಮಾಡ್ಕೊಂಡಿದ್ರು. ಕೊನೆಗೆ ಹದ್ನಾಲ್ಕನೇ ತಾರೀಕು ಅಂದ್ರೆ ಹದ್ನಾಲ್ಕನೇ ತಾರೀಕು ಆ ಮುಖ್ಯ ಚುನಾವಣಾ ಆಯುಕ್ತರು ಬದಲಾಗ್ತಾರೆ. ಹದಿನೈದನೇ ತಾರೀಕು ಈ ಚುನಾವಣೆ ವಿಚಾರಣೆ ಆಗ್ಬೇಕು ಅಂತ ಹೇಳಿ ಮರು ಬುಧವಾರ ಅವ್ರಿಗೆಲ್ಲ ಮಾಹಿತಿಗಳನ್ನು ಕೊಡ್ಬೇಕು ಅಂತ ಹೇಳ್ತಾರೆ. ಈ ಈ ರೀತಿಯ ಚರ್ಚೆ ಮಾಡ್ತಾನೆ ಮುಸ್ಲಿಂ ಲೀಗ್, ಮುಸ್ಲಿಂ ಒಂದು ಪರ್ಸನಲ್ ಲಾ ಏನಿದೆ ಅವರು ಅಲ್ಲಿ ಕುರಿತಂತೆ ಈ ಒಂದು ಸಮಿತಿ ಏನಿದೆ ವಕ್ಫ್ ಬೋರ್ಡ್ ಸಂಬಂಧಪಟ್ಟಂಗೆ ಮುಸ್ಲಿಂ ಪರ್ಸನ್ ಕಮಿ ಸಮಿತಿಗಳು ಏನಿದೆ, ಈ ಕಮಿಟಿಗಳು ಏನು ಒಂದು ತಮ್ಮ ವಾದವನ್ನ ಮಂಡಿಸಿದ್ರು ಅಂತಂದ್ರೆ, ಈ ವಕ್ಫ್ ಬೋರ್ಡ್ ಸಂಬಂಧಪಟ್ಟಂಗೆ ಈಗಾಗಲೇ ಏನು ಬ್ರಿಟಿಷರ ಕಾಲದಿಂದ ಕೂಡ ಈ ಕಾನೂನಿದೆ, ರಿಜಿಸ್ಟರ್ಗಳಾಗಿದ್ದಾವೆ. ತೊಂಬತ್ತ ತೊಂಬತ್ತರಲ್ಲೂ ಕೂಡ ಸಾಕು ಕಾನೂನು ಬದಲಾಗಿದೆ. ಈ ಈ ಎಲ್ಲಾ ಕಾನೂನುಗಳ ಬದಲಾದ ನಂತರ ಈಗ ನೀವು ಅವಕ್ಕೆ ಡಾಕ್ಯುಮೆಂಟ್ ಕೊಡಿ, ಡಾಕ್ಯುಮೆಂಟ್ ಅನ್ನ ತೋರಿಸಿ ಅನ್ನೋದು ಮತ್ತು ಅವುಗಳನ್ನ ನಾವು ವಶಪಡಿಸ್ಕೋತೀವಿ ಅಂತ ಹೇಳ್ತಕ್ಕಂಥದ್ದು ಸರಿ ಇಲ್ಲ ಅನ್ನೋ ಒಂದು ವಾದವನ್ನು ಕೂಡ ಮಂಡ್ ಮಂಡಿಸಲಾಯಿತು. ಮತ್ತು ಇಲ್ಲಿ ಡಿ ಎಂ ಅಂದ್ರೆ ಯಾರು, ಡೆಪ್ಟಿ ಕಮಿಷನರ್ ಅಂದ್ರೆ ಯಾರು, ಮತ್ತೆ ವಕ್ಫ್ ಬೋರ್ಡ್ಗೆ ಮೇ ಮೇಲ್ವಿಚಾರಣೆ ಅಂದ್ರೆ ಸಿಇಒ ಯಾರು, ಈ ಎಲ್ಲ ಡೆಫಿನೇಷನ್ಗಳು ಚೇಂಜ್ ಆಗ್ಬೇಕು, ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ಕೇಳಲಾಯ್ತು. ಮತ್ತೆ ಈಗಾಗಲೇ ಸುಪ್ರೀಂ ಕೋರ್ಟ್ ನಾನು ಏನು ಹೇಳಿತ್ತು, ಒಂದು ಈ ಹೊಸ ಕಾನೂನು ಪ್ರಕಾರ ಡಿ ಸಿಗೆ ಸಂಪೂರ್ಣ ಅಧಿಕಾರ ಕೊಡಬಾರದು, ನಂಬರ್ ಒನ್. ನಂಬರ್ ಟೂ, ಯಾವುದೇ ಪ್ರಾಪರ್ಟಿಗಳನ್ನ ಪ್ರಾಪರ್ಟಿಗಳನ್ನ ಡಿ ನೋಟಿಫೈ ಮಾಡಬಾರ್ದು, ಯಾವುದೇ ವಕ್ಫ್ ಪ್ರಾಪರ್ಟಿನ ಡಿ ನೋಟಿಫೈ ಮಾಡಬಾರ್ದು. ಮತ್ತು ಯಾವುದೇ ವಕ್ಫ್ ಕೇಸ್ಗಳು ಏನು ಏನ್ ಕೇಸ್ಗಳಿದ್ದೋ ಆ ಕೇಸ್ಗಳಿಗೆ, ಆ ತೀರ್ಪುಗಳಿಗೆ ಇದು ಕಾನೂನು ಬದ್ಧವಾಗಿರ್ತದೆ ಒಂದು. ಕೊನೆಯದಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ ಅಂತಂದ್ರೆ, ಈ ಬೋರ್ಡ್ ಅಲ್ಲಿ, ಅಂದ್ರೆ ವಕ್ಫ್ ಬೋರ್ಡ್ ಅಲ್ಲಿ ಅನ್ಯ ಧರ್ಮೀಯರು ಅಂದ್ರೆ ಮುಸ್ಲಿಮರು ಬಿಟ್ಟು ಬೇರೆ ಯಾರು ಇರಬಾರ್ದು, ಬೇರೆಯವರಿಗೆ ಅವಕಾಶನೇ ಇಲ್ಲ ಅಂತ ಹೇಳಿ. ಅಂದ್ರೆ ಇವ್ರೇನು ಮಾಡಬೇಕು ಅಂದ್ಕೊಂಡಿದ್ರು ಬಿಜೆಪಿ ಗವರ್ಮೆಂಟ್ ಮತ್ತು N D A N D A ಒಕ್ಕೂಟದ ಈ ಸದಸ್ಯರು ಏನ್ ಅನ್ಕೊಂಡಿದ್ರು, ಏನ್ ಮಾಡ್ಬೇಕು ಅನ್ಕೊಂಡಿದ್ರು, ಅದನ್ನ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಈಗ ಒಂದ್ ರೀತಿಯ ಮಧ್ಯಂತರ ತೀರ್ಪನ್ನ ಕೊಟ್ಟಿದೆ. ಸೊ ಈ ಮಧ್ಯಂತರ ತೀರ್ಪು ಯಾವಾಗ ಬದಲಾಗುತ್ತೆ ಅಂದ್ರೆ ನೆಕ್ಸ್ಟ್ ತೀರ್ಪು ಕೊಡೋವರೆಗೂ ಇದೇ ಇರುತ್ತೆ. ಮತ್ತೆ ಅದನ್ನ ನಾವು ಸ್ಟೇಟಸ್ ಕೋ ಮೇಂಟೈನ್ ಮಾಡ್ತೀವಿ ಅಂತ ಕೂಡ ಅಫಿಡವಿಟ್ ಕೂಡ ಸಲ್ಲಿಸಿದೆ ಮೋದಿ ಸರ್ಕಾರ. ಸೊ ಹಾಗಾಗಿ ಹೊಸ ಕಾನೂನು ಜಾರಿ ಆದ್ರೂ ಕೂಡ ಕಾನೂನು ಜಾರಿ ಆಗಿಲ್ಲ ಅಂತ ಹೇಳ್ಬೇಕು. ಮತ್ತು ಅಧಿಕಾರಿಗಳಿಗೆ ಯಾರಿಗೂ ಕೂಡ ಇಲ್ಲಿ ಅವಕಾಶವನ್ನು ಕೂಡ ಇಲ್ಲಿ ಈ ಸುಪ್ರೀಂ ಕೋರ್ಟ್ ಕಿತ್ಕೊಂಡಿದೆ. ಇನ್ನು ಆ ಎರಡು ಮೂರು ದಿನ ನಮ್ಗೆ ಮಾಹಿತಿ ಕೊಡ್ಬೇಕು ಅಂತ ಹೇಳಿ ಹೇಳಿದ್ರಿಂದ ಸುಪ್ರೀಂ ಕೋರ್ಟ್ ಅಲ್ಲಿ ಹೆಚ್ಚು ಇದು ಚರ್ಚೆ ಆಗ್ಲಿಲ್ಲ. ಮತ್ತೆ ಹದಿನೈದನೇ ತಾರೀಕು ಹೋಗಿದ್ರಿಂದ ಅಂದ್ರೆ ಹೊಸ ನನ್ ಮುಂದೆ ಚರ್ಚೆ ಬರಲ್ಲ. ಆದ್ರೆ ಮತ್ತೊಮ್ಮೆ ಅದು ಸೊ ಇಲ್ಲಿ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ ಹೇಳಿದಂತಂದ್ರೆ, ನೀವು ಕಾನೂನನ್ನ ಭಾರತ ಸಂಸತ್ತು ಕಾನೂನು ಮಾಡೋದಕ್ಕೆ ಇರೋದು, ಆದ್ರೆ ಮೂಲಭೂತ ಅಂದ್ರೆ ಸಂವಿಧಾನದ ಮೂಲಭೂತ ಗುಣಗಳನ್ನ, ಮೂಲಭೂತ ಸ್ಟ್ರಕ್ಚರ್ ಗಳನ್ನ ನೀವು ಬಿಟ್ಟು ಕಾನೂನು ಮಾಡಕ್ ಬರಲ್ಲ. ಸೊ ಅದನ್ನ ನಾವು ತಡಿಬೇಕಾಗತ್ತೆ, ನಾವು ಹೇಳ್ಬೇಕಾಗತ್ತೆ. ಸೊ ಅದನ್ನ ಬಿಟ್ಟು ಬೇರೆ ಅವಕಾಶನೇ ಇಲ್ಲ ಅಂತ ಹೇಳಿ ಆ ಸಂಜೀವ್ ಖನ್ನಾ ಮತ್ತೊಮ್ಮೆ ಪುನರುಚ್ಚರಿಸ್ತಾರೆ. ಸೊ ಇದು ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಸಬ್ಜೆಕ್ಟ್. ಅಂದ್ರೆ ನಾವು ಗಮನಿಸಿದ್ವಿ ಇವತ್ತು ಇವತ್ತಿನ ವಕ್ಫ್ ಬೋರ್ಡ್ ಕೇಸ್ ಹದಿನೈದನೇ ತಾರೀಕು ಹೊಸ ಸಿ ಜೆ ಏನ್ ಮಾಡ್ತಾರೆ ಅನ್ನೋ ಕೂಡ ಇಲ್ಲಿ ನಾವು ಮುಖ್ಯವಾಗಿ. ಇನ್ನು ಎರಡನೇ ಕೇಸ್ ಏನು ಅಂತಂದ್ರೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅವರ ಒಂದು ದ್ವಿಪೌರತ್ವವನ್ನ ಕುರಿತಂತೆ ಒಂದು ಕೇಸನ್ನ ಹಾಕಲಾಗಿತ್ತು. ರಾಹುಲ್ ಗಾಂಧಿ ಅವ್ರಿಗೆ ದ್ವಿಪೌರತ್ವವನ್ನ ಹೊಂದಿದ್ದಾರೆ ಅಂತ ಹೇಳಿ ಒಂದು ಕೇಸನ್ನ ಹಾಕಿ ಅವರನ್ನ ಅಳಿಸಲಾಗ್ತಾ ಇತ್ತು. ಇದು ಆ ಆದ್ರೆ ರಾಹುಲ್ ಗಾಂಧಿಯ ಪೌರತ್ವವನ್ನ ಆ ಅಲ್ಲಿಯ ಒಂದು ಅಲಹಾಬಾದ್ ಹೈಕೋರ್ಟ್ ಅದನ್ನ ವಜಾ ಮಾಡಿದೆ. ವಜಾ ಮಾಡಿದೆ ಅಂದ್ರೆ ವಿಲೇವಾರಿ ಮಾಡಿದೆ, ಅಂದ್ರೆ ಅರ್ಜಿಯನ್ನೇ ವಜಾ ಮಾಡಿದೆ, ರದ್ದು ಮಾಡಿದೆ. ಅದನ್ನ ಯಾಕೆ ರದ್ದು ಮಾಡಿದೆ ಅಂತಂದ್ರೆ ಅಲ್ಲಿ ಮುಖ್ಯವಾಗಿ ಕೇಳಬೇಕಾದ ಪ್ರಶ್ನೆ ಏನಂತಂದ್ರೆ, ಯಾಕೆ ರದ್ದು ಮಾಡ್ತದೆ, ದ್ವಿಪೌರತ್ವ ಇತ್ತ ರಾಹುಲ್ ಗಾಂಧಿಗೆ ಇಲ್ವಾ ಅಂತ ಹೇಳಿ. ಲೋಕಸಭೆ ವಿರೋಧ ಪಕ್ಷದ ನಾಯಕ ಏನೋ ಒಂದು ಅವರು ದ್ವಿಪೌರತ್ವ ಇತ್ತು ಅಂತ ಹೇಳಿ ಹೈಕೋರ್ಟ್ ನ ಅಲಹಾಬಾದ್ ಹೈಕೋರ್ಟ್ ನ ಲಕ್ನೋ ಪೀಠದಲ್ಲಿ ಅರ್ಜಿದಾರರು ಒಂದು ಹೋರಾಟ ನಡೆಸ್ತಾ ಇದ್ರು. ದೂರನ್ನ ಪರಿಹರಿಸೋದಕ್ಕೆ ಯಾವುದೇ ಕಾಲಮಿತಿ ನಿಗದಿಪಡಿಸಲು ಕೇಂದ್ರ ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ. ಇಲ್ಲಿ ಲಕ್ನೋ ಪೀಠ ಏನ್ ಮಾಡುತ್ತೆ, ನೀವು ರಾಹುಲ್ ಗಾಂಧಿ ಅವರ ಇದ್ರೆ ಅದಕ್ಕೆ ಸಾಕ್ಷ್ಯಾಧಾರಗಳನ್ನು ಕೊಡಿ ಅಂತ ಕೇಳುತ್ತೆ. ಸೊ ಇದುವರೆಗೂ ಅವ್ರು ಕೊಡ್ಲಿಲ್ಲ. ಸೊ ಹಂಗಾಗಿ ಏನ್ ಹೇಳುತ್ತೆ, ಕಾಲಮಿತಿನ ಕೇಂದ್ರ ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ ಕಾಲಮಿತಿಯನ್ನು ಮಾಡೋದಕ್ಕೆ. ಹೀಗಾಗಿ ಈ ಅರ್ಜಿಯನ್ನ ನಾವು ಬಾಕಿ ಉಳಿಸ್ಕೊಳ್ಳೋದಕ್ಕೆ ಯಾವುದೇ ಕಾರಣ ಇಲ್ಲ. ಅವರು ನಾವು ಕೇಳಿದ ಮಾಹಿತಿ ಕೊಡಿ ಅಂತ ಕೊಟ್ಟಿಲ್ಲ ಅವರು. ಸೊ ಹಂಗಾಗಿ ನಾವು ಇದನ್ನ ಉಳಿಸ್ ಬಾಕಿ ಉಳಿಸ್ಕೊಳಕ್ ಆಗಲ್ಲ ಅಂತ ಹೇಳಿ ರದ್ದು ಮಾಡ್ತಾರೆ ನ್ಯಾಯಮೂರ್ತಿಗಳಾದಂತಹ ಎ ಆರ್ ಮಸೂದಿ ಮತ್ತು ರಾಜೀವ್ ಸಿಂಗ್. ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕು. ಹಾಗಾದ್ರೆ ರಾಹುಲ್ ಗಾಂಧಿ ಅವರಿಗೆ ದ್ವಿಪೌರತ್ವ ಇದ್ರೆ ಅದನ್ನ ಯಾಕೆ ಮೋದಿ ಸರ್ಕಾರ ಬಹಿರಂಗ ಪಡಿಸ್ಲಿ, ಸಾಕ್ಷಿಗಳನ್ನ ಕೋರ್ಟ್ ಕೇಳ್ತಾರೆ ಕೊಡ್ಲಿ ಅದಕ್ಕೆ ಅನ್ನೋ ಕೂಡ ಹೇಳ್ತಾರೆ. ರಾಹುಲ್ ಗಾಂಧಿ ಅವರು ಬ್ರಿಟನ್ ಪ್ರಜೆಯನ್ನು ದೃಢೀಕರಿಸುವ ಅಗತ್ಯವಾದ ದಾಖಲೆಗಳು ಮತ್ತು ಬ್ರಿಟಿಷ್ ಸರ್ಕಾರದ ಇಮೇಲ್ಗಳು ಇವೆ. ಭಾರತದಲ್ಲಿ ಚುನಾವಣೆಗೆ ಸ್ಪರ್ಧಿಸಲು ಮತ್ತು ಲೋಕಸಭಾ ಸದಸ್ಯರಾಗಲು ರಾಹುಲ್ ಗಾಂಧಿ ಅರ್ಹರಲ್ಲ ಅಂತ ಹೇಳಿ ಕರ್ನಾಟಕದ ಕಾರ್ಯಕರ್ತ, ಬಿಜೆಪಿ ಕಾರ್ಯಕರ್ತ ಎಸ್ ವಿಘ್ನೇಶ್ ಶಿಶಿರ್ ಅವರು ಈ ಅರ್ಜಿಯನ್ನ ಹಾಕೊಂಡಿದ್ರು. ರಾಹುಲ್ ಗಾಂಧಿ ಅವರ ಭಾರತೀಯ ಪೌರತ್ವದ ಬಗ್ಗೆ ಮಾಹಿತಿ ನೀಡುವಂತೆ ನಿರ್ದೇಶಿಸಿ ನ್ಯಾಯಾಲಯ ಕೇಂದ್ರ ಸರ್ಕಾರಕ್ಕೆ ಮೇ ಐದರವರೆಗೆ ಕಾಲಾವಕಾಶ ನೀಡಿತು. ಆದ್ರೆ ಅವ್ರು ಯಾವುದೇ ಮಾಹಿತಿಗಳನ್ನ ಕೊಟ್ಟಿಲ್ಲ. ಸೊ ಹಂಗಾಗಿ ಅವ್ರು ಮತ್ತೊಮ್ಮೆ ಡೆಡ್ ಲೈನ್ ಕೊಡಲ್ಲ ಅರ್ಥ ಇಲ್ಲ. ಅವ್ರು ಕೊಡಲ್ಲ ಅಂತಂದ್ರೆ ಅವ್ರು ಬಹುಶಃ ಇಲ್ಲ ಅಂತಲೇ ಅರ್ಥ ಅಂತ ಹೇಳಿ ಕೋರ್ಟ್ ಈಗ ಅದನ್ನ ರದ್ದು ಮಾಡಿದೆ. ರಾಹುಲ್ ಗಾಂಧಿ ಅವರು ದ್ವಿಪೌರತ್ವ ಹೊಂದಿದ್ದಾರೆ ಅಂತ ಆರೋಪಿಸಿ ಏನು ಅದು ಎರಡು ಬಾರಿ ದೂರು ನೀಡಿದ್ದೇನೆ, ಅದು ಯಾವುದೇ ಕ್ರಮ ಜರುಗಿಸಿಲ್ಲ ಅಂತ ಹೇಳಿ ಅರ್ಜಿದಾರ ಹೇಳ್ತಾ ಇದ್ದಾನೆ. ಆದ್ರೆ ಕೇಂದ್ರ ಸರ್ಕಾರಕ್ಕೆ ಇದಕ್ಕೆ ಪೂರಕ ಮಾಹಿತಿಗಳನ್ನು ಕೊಡಿ, ರಿಪ್ಲೈ ಮಾಡಿ ಅಂದ್ರೆ ಕೇಂದ್ರ ಸರ್ಕಾರ ಯಾವುದೇ ರಿಪ್ಲೈ ಮಾಡಿ. ಇದು ರಾಹುಲ್ ಗಾಂಧಿ ಅವರ ಕುರಿತಂತೆ ಇದ್ದಂತಹ ಎರಡನೇ ಒಂದು ಪ್ರಮುಖ ಕೇಸು. ಒಂದು ವಕ್ಫ್ ಬೋರ್ಡ್ ಆಯ್ತು, ರಾಹುಲ್ ಗಾಂಧಿ ಅವರ ಕೇಸ್ ಆಯ್ತು. ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಆದ ಕೇಸು, ನಿನ್ನೆ ನಾನು ಮಾತನಾಡಿದಂತಹ ಪ್ರಮುಖವಾದ ವಿಷಯ ಏನಂತಂದ್ರೆ, ಮಾಧ್ಯಮಗಳ ಮೇಲೆ ಏನು ನಿಯಂತ್ರಣನ ಹೇರಕ್ಕೆ ಮೋದಿ ಸರ್ಕಾರ ಶುರು ಮಾಡಿದೆ ಮತ್ತು ಶುರು ಮಾಡಿದೆ ಏನು ಈಗಾಗಲೇ ಹದಿಮೂರು ಹದಿಮೂರು ಹನ್ನೆರಡು ವರ್ಷದಿಂದ ಅವರು ಅದನ್ನೇ ಮಾಡ್ತಾ ಇರೋದು. ಈಗ ಫೋರ್ ಪಿ ಎಂ ಅನ್ನೋ ಚಾನೆಲ್, ಸಂಜಯ್ ಶರ್ಮಾ ಅವರ ಚಾನೆಲ್ ಮೇಲೆ ನಿರ್ಬಂಧವನ್ನ ಹೇರಿತ್ತು ಸುಪ್ರೀಂ ಕೋರ್ಟ್. ಅದನ್ನ ಪ್ರಶ್ನೆ ಮಾಡಿ ಸಂಜಯ್ ಶರ್ಮಾ ಸುಪ್ರೀಂ ಕೋರ್ಟ್ ನ ಮೆಟ್ಲನ್ನ ಏರಿದ್ರು. ಫೋರ್ ಪಿ ಎಂ ನಿರ್ಬಂಧ ತೆರವುಗೊಳಿಸು ಅಂತೇಳಿ ಅರ್ಜಿಯನ್ನ ವಿಚಾರಣೆಯನ್ನ ಹಾಕಿದ್ರು. ಪತ್ರಿಕೋದ್ಯಮ ಸ್ವಾತಂತ್ರ್ಯ ಹಾಗೂ ಸಾರ್ವಜನಿಕ ಮಾಹಿತಿ ಪಡೆಯುವುದರ ಮೇಲೆ ದಾಳಿ ನಡೆಸಲಾಗ್ತಾ ಇದೆ. ಅಂದ್ರೆ R T I R T I ಕಾನೂನು ಆರ್ ಟಿ ಐ ಕಾನೂನು ಕೂಡ ತಿದ್ದುಪಡಿ ಮಾಡಲಾಗಿದೆ. ಯಾರು ಆರ್ ಟಿ ಐ ಅರ್ಜಿ ಹಾಕಿದ್ರೆ, ಸರ್ಕಾರದ ವೈಯಕ್ತಿಕವಾಗಿ ಸರ್ಕಾರದ ಅಧಿಕಾರಿಗಳು ರಾಜಕಾರಣಿಗಳ ವಿರುದ್ಧ ಅರ್ಜಿ ಹಾಕಿದ್ರೆ ಅವ್ರಿಗೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ದಂಡವನ್ನ ಈಗ ಹಾಕಿದ್ದಾರೆ. ಅಂದ್ರೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ದಂಡ ಅಂದ್ರೆ ಯಾರು ಪ್ರಶ್ನೆನೇ ಕೇಳಬಾರ್ದು ಎದುರ್ಕೊಂಡು, ಆ ರೀತಿ ಮಟ್ಟಕ್ಕೆ ಒಂದು ಕೆಲಸವನ್ನ ಮಾಡಲಾಗಿದೆ. ಆ four P M YouTube channel ನ ಸಂಪಾದಕ ಸಂಜಯ್ ಶರ್ಮಾ ಏನು ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ರು, ಇದಕ್ಕೆ ಆ ಹಿರಿಯ ವಕೀಲ ಕಪಿಲ್ ಸಿಬಲ್ ಯೂಟ್ಯೂಬ್ ಚಾನೆಲ್ ಪರ ಒಂದು ವಾದವನ್ನ ಮಾಡಿ ಯಾವುದೇ ನೋಟಿಸ್ ನೀಡಿಲ್ಲ, ಮೇಲ್ನೋಟಕ್ಕೆ ಇದು ಸಂವಿಧಾನ ಬಾಹಿರ, ನೋಟಿಸ್ ಕೊಡ್ಬೇಕಾಗಿತ್ತು, ಕಾರಣ ಹೇಳ್ಬೇಕಾಗಿತ್ತು, ಏನಕ್ಕೆ ನೀವು ರದ್ದು ಮಾಡ್ತಾ ಇದ್ದೀರಾ ಅಂತ ಹೇಳಿ, ಮತ್ತು ಅದಕ್ಕೆ ರೆಮಿಡಿ ಇರುತ್ತೆ, ರೆಮಿಡಿನೂ ಕೂಡ ಹೇಳ್ಬೋದಾಗಿತ್ತು ಏನ್ ಮಾಡ್ಬೇಕು ಅಂತ ಹೇಳಿ. ಸೊ ಅದು ಬಿಟ್ಟು ಚಾನೆಲ್ನೇ ರದ್ದು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಕೂಡ ಒಂದು ಚರ್ಚೆಯನ್ನು ಕೂಡ ಅಲ್ಲಿ ನಡೆಸ್ತಾ ಇತ್ತು. ಅರ್ಜಿ ವಿಚಾರಣೆಯನ್ನ ಏನು ಬಿ ಆರ್ ಗವಾಯಿ ಅವರು, ಅಂದ್ರೆ ಮುಂದಿನ chief justice B R Gavai, K V Viswanathan ಅವರ ಪೀಠ ಇದನ್ನ ಆಲಿಸ್ತು. ನಂತರ ಕೇಂದ್ರ ಸರ್ಕಾರಕ್ಕೆ ಇದರ ಬಗ್ಗೆ ಸಂಬಂಧಪಟ್ಟಂಗೆ ನೀವು ಮಾಹಿತಿ ಒಂದು ವಾರದೊಳಗೆ ಮಾಹಿತಿ ಕೊಡಿ, ನಿಮ್ಮ ರಿಪ್ಲೈ ಏನು ಕೊಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಕೇಳ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರನ ಕೇಳ್ತಾ ಇದೆ. ಇದು ಎರಡನೆಯ ಒಂದು ಇಂಟ್ರೆಸ್ಟಿಂಗ್ ಆದಂತಹ ಒಂದು ಕೇಸನ್ನು ನಾವು ನೋಡಿದ್ದಂಥದ್ದು ಇವತ್ತು. ಇನ್ನೊಂದು ಮುಖ್ಯವಾಗಿ ಇನ್ನೊಂದು ನಾವು ಗಮನಿಸಬೇಕಾದ ಅಂತಂದ್ರೆ, ರಾಹುಲ್ ಗಾಂಧಿ ಅವರ ಸಂಬಂಧಪಟ್ಟಂಗೆ ಆ, ಇಲ್ಲಿ ಗಮನಿಸಬೇಕು. ರಾಹುಲ್ ಗಾಂಧಿ ಅವರೀಗ ಈಗ ತಾನೇ ಒಂದು ಒಂದು ಕಾರ್ಯಕ್ರಮದನ್ನು ಕುರಿತಂತೆ ಒಂದು ಮಾತನಾಡ್ತಾ ಹೇಳ್ತಾ ಹೇಳಿದ್ರು ಅಂತಂದ್ರ, ಸಿಬಿಐ ನಿರ್ದೇಶಕರ ಆಯ್ಕೆ ಮೋದಿ ಅಧ್ಯಕ್ಷತೆಯಲ್ಲಿ ಸಭೆ ನಡೀತಾ ಇದೆ. ಸೊ ಈ ಸಭೆಯಲ್ಲಿ ಸ್ವತಃ ಆ, ರಾಹುಲ್ ಗಾಂಧಿ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇವರೆಲ್ಲ ಇಲ್ಲಿ ಭಾಗವಹಿಸಿದ್ದಾರೆ. ಆ, ಕರ್ನಾಟಕದ ಏನು ಕೇಡರ್ ಕಮಿಷನರ್ ಆಗಿದ್ದಂತಹ, ಎ ಡಿ ಜಿ ಪಿ ಆಗಿದ್ದಂತಹ, ಡಿಜಿ ಡಿ ಜಿ ಪಿ ಆಗಿದ್ದಂತಹ ಆ, ಪ್ರವೀಣ್ ಸೂದ್ ಅವರು ಈ ಸಿಬಿಐ ನಿರ್ದೇಶಕರಾಗಿದ್ರು. ಸೊ ಈಗ ಇವತ್ತು ಅದು ಅವರ ಒಂದು ಮೇ ಇಪ್ಪತ್ತೈದನೇ ತಾರೀಕು ಅವರ ಅಧಿಕಾರ ಅಂತ್ಯ ಆಗ್ತಾ ಇದೆ. ಪ್ರವೀಣ್ ಸೂದ್ ಅವ್ರದ್ದು ಸಿಬಿಐ ನಿರ್ದೇಶಕ, ಸಾವಿರದ ಎಂಬತ್ತಾರರ ಬ್ಯಾಚ್ ನ I P S ಅಧಿಕಾರಿಯವರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಬಿಐ ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡಿದ್ರು. ಪ್ರಧಾನಿ, ವಿರೋಧ ಪಕ್ಷ ನಾಯಕ ಹಾಗೂ ನ್ಯಾಯ ಮುಖ್ಯ ನ್ಯಾಯಮೂರ್ತಿ ಒಳಗೊಂಡ ಸಮಿತಿ ಸಿಬಿಐ ನಿರ್ದೇಶಕರನ್ನ ಆಯ್ಕೆ ಮಾಡುತ್ತೆ. ಸೊ ಇಲ್ಲಿ ಸುಪ್ರೀಂ ಕೋರ್ಟ್ ನ ಮುಂದೆ ಆ, ಇದ್ದಂತಹ ಇನ್ನೊಂದು ಕೇಸ್, ಬಹಳ ಇಂಟ್ರೆಸ್ಟಿಂಗ್ ಆದ ಕೇಸ್ ಏನು ಅಂತಂದ್ರೆ, ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಇಲ್ಲಿ ಆ ರಾಹುಲ್ ಗಾಂಧಿಯವರ ಪೌರತ್ವದಾಯ್ತು. ಮತ್ತು ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ ಇವತ್ತು ಆ ಅಮೆರಿಕ ಅಮೆರಿಕಾದ ಸಂಬಂಧಪಟ್ಟಂಗೆ ಒಂದು ಆ, ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದ ವಿಡಿಯೋ ವೈರಲ್ ಆಗ್ತದೆ. ಅದೇನಂತಂದ್ರೆ, ಈ ಅಮೆರಿಕ ಏನು ಡೊನಾಲ್ಡ್ ಟ್ರಂಪ್ ಡೊನಾಲ್ಡ್ ಟ್ರಂಪ್ ಏನನ್ನ ಅವರು ಟಾರಿಫ್ ಅನ್ನ ಹಾಕಿದರೆ, ಈ ಟಾ ಇಂಡಿಯಾದ ಮೇಲೆ ಟಾರಿಫ್ ಅನ್ನ ಹಾಕಿ ಅದನ್ನ ಬದಲಾಯಿಸೋದಕ್ಕೆ ಮಾತಾಡಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳಿದ್ರೆ, ಆ ಸಿದ್ಧವಾಗಿರೋ ಮಾತುಕತೆಯನ್ನ ನೀವು ನಡೆಸಿ ಪೂರ್ಣಗೊಳಿಸಿ ಅವ್ರ ಟಾರಿಫ್ ಅನ್ನ ಒಂದು ಕುರಿತಂತೆ ಅಂತಿಮ ನಿರ್ಣಯವನ್ನ ಕೈಗೊಳ್ಳಿ ಅಂತ ಹೇಳಿ ರಾಹುಲ್ ಗಾಂಧಿ ಪ್ರಧಾನಿ ನರೇಂದ್ರ ಮೋದಿಯವನ್ನ ಒತ್ತಾಯ ಮಾಡ್ತಾರೆ. ಹಾಗೆ ಆ, ನಿರ್ಮಲಾ ಸೀತಾರಾಮನ್ ಅವರನ್ನು ಕೂಡ ಒತ್ತಾಯ ಮಾಡ್ತಾರೆ. ಆದ್ರೆ ನಿರ್ಮಲಾ ಸೀತಾರಾಮನ್ ಈಗ ಇಟಲಿಯಲ್ಲಿದ್ದಾರೆ, ಈಗಾಗಲೇ ಜಾಸ್ತಿ ವಿದೇಶ ಪ್ರವಾಸ ಮಾಡ್ತಾ ಇದ್ದಾರೆ. ಯಾಕೆ ಇವ್ರು ವಿದೇಶ ಪ್ರವಾಸ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಮಾಡಬಾರ್ದ ಅವರು, ಸಚಿವೆ ಅಲ್ವಾ ಅಂತ ಹೇಳಿ. ಆದ್ರೆ ಇಲ್ಲಿ ಬಹಳಷ್ಟು ಸಮಸ್ಯೆಗಳಿರ್ಬೇಕಾದ್ರೆ, ಗೊಂದಲ ಇರ್ಬೇಕಾದ್ರೆ ಹೇಗೆ ಇವರು ಪ್ರವಾಸ ಮಾಡ್ಕೊಂಡು ಕಾಲ ಕಾಲ ಕಳೀತಾರೆ ಅಂತ ಹೇಳಿ ನಾವು ಗಮನಿಸ್ಬೇಕು. ಇನ್ನು ಡೊನಾಲ್ಡ್ ಟ್ರಂಪ್ ವಿಷಯಕ್ಕೆ ಬಂದ್ರೆ ರಾಹುಲ್ ಗಾಂಧಿ ಹೇಳ್ತಕ್ಕಂಥ ಏನಂತಂದ್ರೆ, ಸುಂಕ ನೀತಿಯನ್ನ ಅಂದ್ರೆ ಟಾರಿಫ್ ಟಾರಿಫ್ ಅನ್ನ ಬದಲಾಯಿಸೋದಕ್ಕೆ ಅಮೆರಿಕ ಡೊನಾಲ್ಡ್ ಟ್ರಂಪ್ ಏನ್ ಬಯಸ್ತಾ ಇದ್ದಾರೆ, ಅದು ಭಾರತ ಭಾರತ ಅಮೆರಿಕ ಜೊತೆ ಮಾತುಕತೆ ನಡೆಸಬೇಕು, ಒಂದು ಕನ್ಕ್ಲೂಷನ್ ಕೊಡ್ಬೇಕು, ಇಲ್ಲ ಅಂದ್ರೆ ಹೀಗೆ ಡೌಟ್ ಅಲ್ಲೇ ಕಾಲ ಕಳಿಬೇಕಾಗುತ್ತೆ ಅಂತ ಹೇಳಿ ಅನ್ನೋದನ್ನ ಮಾಹಿತಿನ ಹೇಳ್ತಾರೆ. ಬ್ರೌನ್ ವಿಶ್ವವಿದ್ಯಾಲಯ ಏನು Watson Institute for International and Public Public Affairs Affairs ನಲ್ಲಿ ಏನ್ ಸಂವಾದ ನಡೀತು, ಆ ಸಂವಾದದ ಒಂದು ವಿಡಿಯೋ ಫೇಸ್ಬುಕ್ ನಲ್ಲಿ ಇದೆ. ಆ ಫೇಸ್ಬುಕ್ ನಲ್ಲಿ ನೋಡಿದ್ರಿಂದ ನಾವು ಹೇಳ್ತಾ ಇದೀವಿ. ಪ್ರತಿಯೊಂದಕ್ಕೂ ಅವ್ರು ಏನು ಉತ್ತರ, ಪ್ರಶ್ನೆ ಅಂತಕ್ಕೆ ಏನು ಉತ್ತರ ಕೊಡ್ತಾರೋ, ಅಮೆರಿಕಕ್ಕೆ ಸುಂಕ ವಿಧಿಸೋದಕ್ಕೆ ಭಾರತ ಪ್ರತಿಕ್ರಿಯೆ ಏನು ಎಂಬುದನ್ನ ನಮ್ಗೆ ಇನ್ನು ಸರ್ಕಾರ ಹೇಳಿಲ್ಲ, ಹಾಗಾಗಿ ನಮ್ಗೆ ಗೊತ್ತಿಲ್ಲ ಅದು. ಯಾಕಂದ್ರೆ ನಾವು ಹೇಳಕ್ ಬರಲ್ಲ. ಮಾತುಕತೆ ನಡೆಸಿದ್ರೆ ಟ್ರಂಪ್ ಸುಂಕ ನೀತಿಯನ್ನು ಸಡಿಲಗೊಳಿಸಬಹುದು, ಮಾತುಕತೆಯ ಮೂಲಕ ಯೋಗ್ಯ ಒಪ್ಪಂದವನ್ನು ಕೂಡ ಮಾಡಿಕೊಳ್ಳೋದಕ್ಕೆ ಆ, ಒಂದು ಸಮರ್ಥರಾಗಿದ್ದೀವಿ, ಆ ರೀತಿಯ ಒಂದು ಅವಕಾಶ ಕೂಡ ಇದೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಅಂದ್ರೆ ಆ ಮೂಲಕ ಆ, ಇಲ್ಲಿ ಇನ್ನೊಂದು ತಿರುಗೇಟನ್ನ ಕೊಡ್ತಾರೆ. ಅಂದ್ರೆ ಡೊನಾಲ್ಡ್ ಟ್ರಂಪ್ ರೆಡಿ ಇದಾರೆ, ಇವ್ರು ಇವ್ರು ರೆಡಿ ಇರ್ಬೇಕು, ಇವ್ರ ಹತ್ರ ಒಂದು ಪಾಲಿಸಿ ಇರ್ಬೇಕು, ಈ ಪಾಲಿಸಿ ಬಗ್ಗೆ ಅವ್ರಿಗೆ ಎಷ್ಟು ಮಟ್ಟಿಗೆ ನಾಲೆಡ್ಜ್ ಇರುತ್ತೆ ಏನು ಅಂತ ಹೇಳಿ ನಾವಿಲ್ಲಿ ಬಹಳ ಗಮನಿಸ್ಬೇಕು. ಮತ್ತೆ ಇದೇ ಕಾರ್ಯಕ್ರಮದಲ್ಲಿ ರಾಹುಲ್ ಗಾಂಧಿ ಅವರು ಮಾತನಾಡಿದಂತ ಅಂದ್ರೆ ರಾಮ ಪುರಾಣದ ವ್ಯಕ್ತಿ ಅಂತ ಹೇಳಿ, ಮೈಥಾಲಜಿಕಲ್ ಕ್ಯಾರೆಕ್ಟರ್ ಅಂತ ಹೇಳಿ ಮಾತನಾಡಿದ್ರು. ಆದ್ರೆ ಇದನ್ನ ಆ ಬಿಜೆಪಿ ಮತ್ತು R S S B H P ಬಹಳ ದೊಡ್ಡ ಮಟ್ಟದ ಟೀಕೆ ಮಾಡ್ತಾ ಇದ್ದಾವೆ. ಅಂದ್ರೆ ರಾಮ ಪೌರಾಣಿಕ ವ್ಯಕ್ತಿ ಅಲ್ವೇ, ಮತ್ ಹಾಗಾದ್ರೆ ಯಾವ ವ್ಯಕ್ತಿ ಹಂಗಾರೆ ಅವರು ಅನ್ನೋ ಪ್ರಶ್ನೆಗಳು ಕೂಡ ಈಗ ಮತ್ತೆ ಎದ್ದೇಳ ಎದ್ದೇಳ ಪ್ರಯತ್ನ ಮಾಡ್ತಾರೆ. ರಾಹುಲ್ ಗಾಂಧಿ ಹೇಳಿದ್ದಂಥದ್ದು ಶ್ರೀರಾಮ ರಾಮ ಒಂದು ಮೈಥಲಾಜಿಕಲ್ ಕ್ಯಾರೆಕ್ಟರ್ ಅಂತ. ಮೈಥಲಾಜಿಕಲ್ ಕ್ಯಾರೆಕ್ಟರ್ ಹೌದು, ಮೈಥಲಾಜಿಕಲ್ ಕ್ಯಾರೆಕ್ಟರ್ ಅದನ್ನ ನಾವು ಕರೆಯೋದೇ ಮೈಥಲಾಜಿಕಲ್ ಸಿನಿಮಾ ಅಂತ ಕರಿತೀವಿ, ಮೈಥಲಾಜಿಕಲ್ ಬುಕ್ಸ್ ಅಂತ ಕರಿತೀವಿ, ಪುರಾಣ ಪುಣ್ಯಕಥೆ, ಪುರಾಣ ಪುರಾಣ ಪುಣ್ಯಕಥೆಗಳು ಪುಂಡ್ರಗೋಷ್ಠಿ ಅಂತ ಹೇಳಿ ನಮ್ಮ ಸ್ವಾಮೀಜಿಗಳು ಕೂಡ ಕರೀತಾರೆ. ಸೊ ಹೀಗಾಗಿ ಈ ಒಂದು ಅತಿ ಹೆಚ್ಚು ಒಂದು ಮಾಲಿನ್ಯ ತುಂಬಿಕೊಳ್ಳಬಹುದು ಅಲ್ಲಿ ವ್ಯವಸ್ಥೆಯನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅಲ್ಲಿ ಏನೇನು ವ್ಯವಸ್ಥೆ ಆಗುತ್ತಾ ಇಲ್ವೋ ಕೂಡ ಇಲ್ಲಿ ನಾವು ಮುಂದೆ ಮುಂದೆ ನಾವು ಗಮನಿಸ್ತೀವಿ. ಇನ್ನು ರಾಹುಲ್ ಗಾಂಧಿಯವರ ಈ ಒಂದು ಆ ಅವ್ರ ಮೇಲೆ ಏನ್ ಮುಗಿಬಿದ್ದಿದ್ದಾರೆ ಬಿಜೆಪಿ ಮತ್ತು ಆರ್ ಎಸ್ ಎಸ್, ಆ ಒಂದು ಜ ಶ್ರೀರಾಮ ಮತ್ತು ಒಂದು ಬಾವುಟ ಬಟ್ಟೆಗಳು ಇವೆಲ್ಲವನ್ನ ಕುರಿತಂತೆ ಚರ್ಚೆ ನಡೀತಾ ಇದೆ. ಸೊ ಇದ್ರ ಮಧ್ಯೆನೆ ರಾಹುಲ್ ಗಾಂಧಿ ಅವರ ಪರ ಬ್ಯಾಟಿಂಗ್ ಮಾಡಿದ್ದಾರೆ ಸಂಜಯ್ ರಾವತ್. ಸಂಜಯ್ ರಾವತ್ ಅವರು ಶಿವಸೇನೆಯ ಒಂದು ವಕ್ತಾರರು ಮತ್ತು ಸಂಸದರು ಕೂಡ. ಇವರು ಆ ಏನು ಲೋಕಸಭೆಯ ಒಂದು ಉದ್ಧವ್ ಠಾಕ್ರೆ ಉದ್ಧವ್ ಠಾಕ್ರೆ ಬಣದ ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಯಾವಾಗ ಬಿಜೆಪಿ ಮತ್ತು ಆರ್ ಎಸ್ ಎಸ್ ರಾಹುಲ್ ಗಾಂಧಿ ಅವರನ್ನ ಸ್ವಾರ್ಥಿ ಮತ್ತು ಈ ರೀತಿ ಏನ್ ಬಿಂಬಿಸ್ತಾ ಇದ್ರು ಬಿಂಬಿಸಂತ ಸಂದರ್ಭದಲ್ಲಿ ಅಲ್ಲಿ ಹೇಳ್ತಾರೆ ಸಂಜಯ್ ರಾವತ್, ಲೋಕಸಭೆ ವಿರೋಧ ಪಕ್ಷದ ನಾಯಕ ಆ ರಾಹುಲ್ ಗಾಂಧಿ ಅವರು ಶುದ್ಧ ಹೃದಯದ ವ್ಯಕ್ತಿ, ಪ್ಯೂರ್ ಹಾರ್ಟೆಡ್ ಪರ್ಸನ್ ಅಂತ ಹೇಳಿ ಹೇಳ್ತಾರೆ. ಪಕ್ಷ ಇತಿಹಾಸದಲ್ಲಿ ಎಲ್ಲಾ ತಪ್ಪುಗಳನ್ನ ಮಾಡಿದೆ, ಆ ಜವಾಬ್ದಾರಿನ ಹೊರೋದಾಗಿ ರಾಹುಲ್ ಗಾಂಧಿ ಹೇಳಿದ್ದಾರೆ. ಆ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ರಾಹುಲ್ ಅವರಿಂದ ಈ ವಿಷಯ ಕಲಿಬೇಕು, ತಪ್ಪುಗಳನ್ನ ಒಪ್ಕೊಳ್ಬೇಕು ಅಂತೇಳಿ ಹೇಳ್ತಾರೆ. ರಾಹು ರಾವತ್ ಅವರ ಹೇಳಿಕೆಗೆ ಶಿವಸೇನೆ ಮುಖ್ಯಸ್ಥ ಏಕನಾಥ್ ಶಿಂದೆ ಟೀಕೆ ಮಾಡಿದ್ದಾರೆ. ಆ ಸಂಜಯ್ ರಾವತ್ ಸಂಜಯ್ ರಾವತ್ ಅವರು ತಪ್ಪು ಮಾಡ್ತಾ ಇದ್ದಾರೆ, ಈಗ ತಪ್ಪನ್ನೇ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಡೆದಂತಹ ತಪ್ಪಿಗೆ ರಾಹುಲ್ ಗಾಂಧಿ ಅವರು ಈಗ ಕ್ಷಮೆ ಕೇಳೋದು ಅವರ ಅಪ್ರಬುದ್ಧಿಯನ್ನು ತೋರಿಸುತ್ತಾರೆ ಅಂತ ಹೇಳಿ ಟೀಕೆ ಮಾಡ್ತಾರೆ ಯಾರು ಬಿಜೆಪಿ. ಅದು ಅಪಪ್ರತ ಅಪಪ್ರಬುದ್ಧ ಪ್ರಬುದ್ಧತೆ ಅಂತ ಯಾಕೆ ಹೇಳ್ತೀರಾ? ಅದು ಕನ್ಫೆಷನ್. ಕನ್ಫೆಷನ್ ಅಂದ್ರೆ ತಪ್ಪೊಪ್ಪಿಗೆ. ಸೊ ಅವ್ರು ಯಾರು ತಪ್ಪು ಮಾಡಿದ್ದಾರೆ ಆಯ್ತು, ಅವ್ರು ಅವ್ರು ಯಾರು ಇಲ್ಲ, ಬದುಕಿಲ್ಲ ಈಗ ಅದು ತಪ್ಪೊಪ್ಪಿಗೆ ಕೇಳಕ್ಕೆ, ನಾನೇ ಕೇಳ್ಬಿಡ್ತೀನಿ ಬಿಡಿ, ನಾನೇನು ತಪ್ಪಾಗಿದೆ. ಸೊ ಈ ರೀತಿಯ ಒಂದು ಧೈರ್ಯ, ಒಂದು ಆ ಧೈರ್ಯ ಮತ್ತು ಈ ರೀತಿಯ ಒಂದು ಒಂದು ಒಳಗೊಳ್ಳುವಿಕೆ ಇಲ್ಲಿ ಒಂದು ಈ ಪಕ್ಷ, ಒಂದು ಕಾಂಗ್ರೆಸ್ ಪಕ್ಷವನ್ನ ಮತ್ತು ಎದುರಾಳಿ ಬಿಜೆಪಿಯನ್ನು ಕೂಡ ಒಂದು ಪ್ರಶ್ನೆ ಮಾಡತಕ್ಕಂತ ಒಂದು ಸಮಸ್ಯೆಗೆ ತಂದಿಳಿಸ್ತದೆ. ಇಲ್ಲಿ ರಾವತ್ ಅವರ ಹೇಳಿಕೆನ ಏನು ಶಿವಸೇನೆ ಮುಖ್ಯಸ್ಥ ಏಕನಾಥ್ ಶಿಂದೆ, ಸಂಜಯ್ ರಾವತ್ ತಪ್ಪು ಮಾಡ್ತಾ ಇದಾರೆ, ಈಗಲೂ ಆ ತಪ್ಪನ್ನೇ ಮಾಡ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಎಂಬತ್ತರಲ್ಲಿ ತಪ್ಪಿಗೆ ರಾಹುಲ್ ಗಾಂಧಿ ಅವರು ಈಗ ಕ್ಷಮೆ ಕೇಳೋದು ಅವರ ಅಪ್ರಬುದ್ಧತೆ ತೋರಿಸುತ್ತೆ. ಅಂದ್ರೆ ಇಲ್ಲಿ ಬಹಳ ಮುಖ್ಯ, ಇವರು ಕೇಳ್ಬೋದು ಬಿಜೆಪಿ ಅವರು, ಕಾಂಗ್ರೆಸ್ ಅವ್ರು ಕೇಳಿದ್ರೆ ಅಪ್ರಬುದ್ಧತೆ. ಆದ್ರೆ ಅದೇ ಒಂದು ಮೈಥಾಲಜಿಕಲ್ ಕ್ಯಾರೆಕ್ಟರ್ಗಳನ್ನ ತಂದು ಇವತ್ತಿಗೂ ಬದುಕಿದ್ದಾರೆ ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದು, ಇಂಟರ್ವ್ಯೂ ಮತ್ತೆ ಅವ್ರನ್ನ ಪಾಲಿಸ್ತಕ್ಕಂಥದ್ದು, ಬದುಕಂಥದ್ದು ಎಲ್ಲವೂ ನೋಡಿದ್ರೆ ನಾವು ಮುಖ್ಯವಾಗಿ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಈ ಒಂದು ರಾಹುಲ್ ಗಾಂಧಿಯವರ ಹೇಳಿಕೆಯನ್ನ ರಾಹುಲ್ ಗಾಂಧಿ ಅವರನ್ನ ಡಮ್ಮಿ ಮಾಡ್ಬೇಕು, ರಾಹುಲ್ ಗಾಂಧಿ ಅವರಿಗೆ ಯಾವುದೇ ಕ್ರೆಡಿಟ್ ಸಿಗ್ಬಾರ್ದು, ರಾಹುಲ್ ಗಾಂಧಿ ನಾಯಕನೇ ಅಲ್ಲ ಅಂತ ಹೇಳಿ ಬಿಜೆಪಿ ಮತ್ತು ಬಿಜೆಪಿ ಯೇತರ ಪಕ್ಷಗಳು ಹಾಗೆ ಕಾಂಗ್ರೆಸ್ ಒಳಗೆ ಇರತಕ್ಕಂತ ಬಿಜೆಪಿ ಅವರು ಈ ಒಂದು ಪ್ರಸಾದವನ್ನ ಒಂದು ವ್ಯವಸ್ಥೆಯನ್ನು ಕೂಡ ಅಂದ್ರೆ ಸಂಜಯ್ ರಾವತ್ ಹೇಳಿಕೆಯನ್ನು ಗಮನಿಸ್ಕೊಂಡೇ ನಾವು ನೋಡೋದಾದ್ರೆ ಅಪ್ರಬುದ್ಧತೆ ಯಾರ್ದು ಯಾರ್ದಪ್ಪ ಕ್ಷಮೆ ಕೇಳೋದು, ರಾಹುಲ್ ಗಾಂಧಿ ಕ್ಷಮೆ ಆ ಎಂಬತ್ತರೊಳಗೆ ಕ್ಷಮೆ ಕೇಳೋದು ತಪ್ಪಿಗೆ ಈ ಕ್ಷಮೆ ಕೇಳಿದ್ರೆ ಇಂದಿರಾ ಗಾಂಧಿ ಬಂದು ಕೇಳಕ್ಕಾಗುತ್ತಾ, ಅಥವಾ ಇನ್ಯಾರು ಅವರು ಅವರು ಸತ್ತೋಗಿದ್ರು ಅನ್ಸುತ್ತೆ, ಇನ್ಯಾರೋ ರಾಜೀವ್ ಗಾಂಧಿ ಬಂದು ಕೇಳಕ್ಕಾಗುತ್ತಾ ಕ್ಷಮೆ? ಈಗ ಯಾರಿದಾರೋ ಅವ್ರು ಕ್ಷಮೆ ಕೇಳ್ತಾರೆ, ಕ್ಷಮಿಸೋದು ಬಿಡೋದು ಅದು ಆ ಕಮ್ಯುನಿಟಿಗೆ ಸಂಬಂಧ. ಅದೇ ಸದ್ಯಕ್ಕೆ ದೇಶದಲ್ಲಿ ಯಾವ ವಾತಾವರಣ ಇದೆ ಅಂತ ಹೇಳಿ ಅರ್ಥ ಆಗುತ್ತೆ. ಸೊ ಅದರಂತೆ ನಾವು ನಮ್ಮ ಒಂದು ವ್ಯವಸ್ಥೆಯನ್ನು ಕೂಡ ಸರಿಪಡಿಸ್ಕೋಬೇಕಾಗುತ್ತೆ. ಏನು ಈ ಮುಂದೆ ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಈ ಹೇಗೆ ಈಗ ಈಗಾಗಲೇ ಇವತ್ತು ರಷ್ಯಾದ ಅಧ್ಯಕ್ಷ ಪುಟಿನ್ ಪುಟಿನ್ ಈಗಾಗಲೇ ಭಾರತದ ಜೊತೆ ಮಾತನಾಡ್ತಾ ಇದ್ದಾರೆ ಮತ್ತು ಯುದ್ಧಕ್ಕೆ ನಾವು ಸದಾ ಸಿದ್ಧ, ನಿಮ್ಗೆ ಏನು ರಕ್ಷಣೆಯನ್ನು ಕೊಡೋದಕ್ಕೆ ರಕ್ಷಣಾತ್ಮಕವಾಗಿ ನೀವು ಈ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ಸೊ ಅದರಲ್ಲಿ ಈ ರಕ್ಷಣಾತ್ಮಕವಾಗಿ ಅಂದ್ರೆ ಯಾರನ್ನೂ ಎದುರಾಕೊಳ್ಳದೆ, ಯಾರ ವಿರುದ್ಧವೂ ಮಾತನಾಡದೆ ಸಾಧನೆ ಮಾಡೋದಕ್ಕೆ ಸಾಧ್ಯವೇ? ಇದು ಎದುರಾಕೊಳ್ಳದೆ. ಸೊ ಆ ರೀತಿ ಸಾಧ್ಯವೇ ಇಲ್ಲ. ಸೊ ಇದನ್ನ ಅಮಿತ್ ಶಾ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಯಾರನ್ನು ಎದುರಾಕೊಳ್ಳೋಕೆ ಅವ್ರು ಏನು ಯೋಚನೆ ಮಾಡೋದೇ ಇಲ್ಲ. ಯಾಕೆಂದ್ರೆ ಎಲ್ಲವೂ ಕೂಡ ಅವ್ರ ಕಂಟ್ರೋಲ್ ಇದೆ, ವ್ಯಾಪಾರ ಅವ್ರ ಕಂಟ್ರೋಲ್ ಇದೆ, ಸರ್ಕಾರ ಅವ್ರ ಕಂಟ್ರೋಲ್ ಇದೆ, ಶೇರ್ ಮಾರ್ಕೆಟ್ ಅವ್ರ ಕಂಟ್ರೋಲ್ ಇದೆ, ಹಣದ ಹರಿವು ಅವ್ರ ಕಂಟ್ರೋಲ್ ಇದೆ. ಸೊ ಎಲ್ಲವೂ ಕೂಡ ಈ ರೀತಿ ವ್ಯವಸ್ಥೆ ಆದಾಗ ನೀವು ಅಲ್ಲಿ ಅಸ್ತಿತ್ವನ ಹೇಗೆ ಕಂಡುಕೊಳ್ತೀರಾ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗುತ್ತೆ. ದೇಶ ವಿದೇಶಗಳಲ್ಲಿ ಭಾರತ ಮತ್ತು ಪಾಕಿಸ್ತಾನ ಈ ಎರಡರ ನಡುವೆ ಇರತಕ್ಕಂತ ಏನು ಜಮ್ಮು ಕಾಶ್ಮೀರದ ಸ್ಥಿತಿಗತಿ, ಈ ಸ್ಥಿತಿಗತಿಯನ್ನ ಹೇಗೆ ಸರಿಪಡಿಸ್ಬೇಕು ಮತ್ತು ಅದನ್ನ ಇಲ್ಲಿ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಈ ಸರ್ಕಾರ ಸರ್ಕಾರದ ವಕ್ಫ್ ಬೋರ್ಡ್ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ ಏನಿವತ್ತು ಬಹಳ ಜಗಜ್ಜಾಹೀರಾಗಿ ಬಹಿರಂಗ ಆಯಿತು. ಸುಮಾರು ಆರು ಲಕ್ಷ ಆರು ಲಕ್ಷದ ಮೂವತ್ತು ಸಾವಿರ ಆರು ಲಕ್ಷದ ಮೂವತ್ತು ಸಾವಿರ ವಕ್ಫ್ ಆಸ್ತಿಗಳಿದೆ ಅಂತ ಲಿಸ್ಟ್ ಇತ್ತು. ಹಾಗೆ ಅದನ್ನು ನಮೂದಾಗಿದೆ ಕೂಡ ಮತ್ತು ದಾಖಲಾತಿ ದಾಖಲಾತಿ ಆಗಿದೆ. ಸೊ ಇಂತಹ ಸಂದರ್ಭದಲ್ಲಿ ಆ ಈ ಈ ವ್ಯವಸ್ಥೆಯನ್ನ ನಾವು ನಾವು ನೋಡ್ತಾ ಹೋದಾಗ ಈ ಸುಪ್ರೀಂ ಕೋರ್ಟ್ನ ಚರ್ಚೆ, ಮೋದಿಯವರ ರಕ್ಷಣಾತ್ಮಕ ಚರ್ಚೆ, ಹಾಗೆ ವಿರೋಧ ಪಕ್ಷಗಳು ಅಟ್ಯಾಕ್ ಮಾಡಿಯೂ ಮಾಡಕ್ಕಾಗ್ತಾನೆ ಕಾಲ ತಳ್ತಾ ಇರತಕ್ಕಂಥದ್ದು, ಇವೆಲ್ಲವನ್ನೂ ನೋಡುದು. ಅಮಿತ್ ಶಾ ಅಮಿತ್ ಶಾ ಹೇಳ್ತಾ ಇದಾರೆ ನಾವು ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸ್ತೀವಿ. ಹಾಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ನಾವು ಸರಿಯಾದ ಪಾಠ ಕಲಿಸ್ತೀವಿ. ಸಮೀ ಗೋಧಿ ಮೀಡಿಯಾ ಹೇಳ್ತಾ ಇದ್ದಾವೆ ಈ ನಾಳೆಗೆ ಯುದ್ಧ ಅಂತ ಹೇಳಿ ಹದಿನೈದು ದಿವಸದಿಂದ ಹೇಳ್ತಾರೆ. ಯುದ್ಧ ಮಾಡ್ಬೋದು. ಸೊ ಯುದ್ಧ ಮಾಡಿದ್ರೆ ಲಾಸ್ ಯಾರಿಗೆ? ಇಲ್ಲಿ ಇದು ಗಮನಿಸ್ಬೇಕು. ಈ ಲಾಸ್ ಯಾರಿಗಾದ್ರೂ ಆಗ್ಲಿ, ಯುದ್ಧ ಆಗ್ಬಿಡ್ಲಿ ಅನ್ನೋರು ಕೂಡ ಇದ್ದಾರೆ, ಅಂತಹ ಅಂತಹ ಕೆಲವು ಜನರು ಕೂಡ ಇದ್ದಾರೆ. ಸೊ ಇದರ ನಡುವೆ ನಾವು ಮುಖ್ಯವಾಗಿ ನಾವು ಗಮನಿಸತಕ್ಕಂಥದ್ದು ಈ ವ್ಯವಸ್ಥೆಯಲ್ಲಿ ಆ, ಪ್ರಾಮಾಣಿಕತೆ, ಸತ್ಯವಂತಿಕೆ ಎಲ್ಲವನ್ನ ಕಾಪಾಡ್ಕೋಬೇಕು. ನಮಗೆ ಎಲ್ಲ ಸ- ನಮ್ಮ ಸಂಸ್ಕೃತಿ, ನಮ್ಮ ಧಾರ್ಮಿಕ ಗ್ರಂಥಗಳು ಬೇಕಾಗುತ್ತೆ. ಆದ್ರೆ ಧಾರ್ಮಿಕ ಗ್ರಂಥಗಳು ಬೇಕಾಗುತ್ತೆ ಅಂದಾಗ ರಾಮ ರಾಮನನ್ನ ಸ್ಮರಿಸ್ತೀವಿ, ಆದ್ರೆ ರಾಮ ಆದ ನನ್ನ ನೀವು ಪೌರಾಣಿಕ ವ್ಯಕ್ತಿ ಅಂತಂದ್ರೆ ನಂಬಲ್ಲ ಅಂತ ಹೇಳಿ ಆ ಇಡೀ ಕೇಸನ್ನ ದಾಖಲಿಸಿರೋದು ಎಷ್ಟು ಮಟ್ಟಿಗೆ ಅದು ಸರಿ ಅನ್ನೋ ಪ್ರಶ್ನೆ ಕೂಡ ಇರುತ್ತೆ. ಸೊ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಅವರನ್ನ ಆರ್ ಎಸ್ ಎಸ್ ಹೇಗೆ ಎದುರಿಸುತ್ತೆ ಮತ್ತು ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅಂದ್ರೆ ಆ, ಇವತ್ತು ಇಡೀ ದೇಶದಲ್ಲಿ ಎಲ್ಲೆಲ್ಲಿ ನಾನ್ ಬಿಜೆಪಿ ಗವರ್ಮೆಂಟ್ ಇದೆಯೋ, ಅಂದ್ರೆ ಬಿಜೆಪಿ ತರ ಸರ್ಕಾರಗಳಿದೆಯೋ, ಆ ಸರ್ಕಾರಗಳನ್ನ ಸ್ಥಿರಗೊಳಿಸ್ತಕ್ಕಂಥ, ರೌಡಿ ಎಲಿಮೆಂಟ್ಸ್ಗಳು ಕೈ ಬಿ- ಬಾಲ ಬೀಸ್ತಕ್ಕಂಥ ಮತ್ತು ಎಲ್ಲ ಅವ್ಯವಸ್ಥೆಗಳು ಕೂಡ ಆಗ್ಲೇ ಆ, ಒಂದು ಹಂತಕ್ಕೆ ತಲುಪಿದೆ. ಸೊ ಈ ತಪ್ಪು ಅಂದ್ರೆ ದಿಕ್ಕು ತಪ್ಪಿರೋ ವ್ಯವಸ್ಥೆಯನ್ನ ಸರಿ ಮಾಡೋದು ಹೇಗೆ ಅನ್ನೋದು ಕೂಡ ಇವತ್ತು ಎಲ್ಲ ಭಾರತದ ಜನರ, ಭಾರತ ನಾಗರಿಕರ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಸೊ ಇದು ಈ ಪ್ರಶ್ನೆಗೆ ಉತ್ತರ ಸಿಕ್ಕಿಬಿಟ್ರೆ ಎಲ್ಲರ ಜೀವನ ನೆಟ್ಟಿಗಾಗುತ್ತೆ ಮತ್ತು ಈ ಉತ್ತರ ಪಡ್ಕೊಳ್ಳೋಕ್ಕೋಸ್ಕರನೇ ಹೋರಾಟ ಮಾಡ್ತಕ್ಕಂಥ ಪಡೆ ಕೂಡ ಇರುತ್ತೆ. ಸೊ ಅವ್ರಿಗೆ ನೀವು ನೆರವನ್ನು ಕೊಡ್ಬೇಕು. ಸೊ ನಮ್ದು ಒಂದು ಅಂತಹ ಒಂದು ಪಡೆ. ಸೊ ಇಲ್ಲಿ ಕೋಟ್ಯಾಂತರ ಜನ ಹಸುವಿನಿಂದ ಕಂಗ ಆ, ಕಂಗಾಲಾಗಿದ್ದಾರೆ. ಅವ್ರಿಗೆ ಹಣವನ್ನ ಕೊಡಿಸ್ಬೇಕು, ಆಹಾರ ಕೊಡಿಸ್ಬೇಕು, ಇವೆಲ್ಲವನ್ನು ಕೂಡ ಇಲ್ಲಿ ನೋಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ನೋಡ್ಬೇಕು. ಇತಿಹಾಸ ತಿರ್ಚೋರ ನಡುವೆ ಇತಿಹಾಸವನ್ನ ಬರೀತಾ ಮುಂದೆ ಸಾಗುವಂತ ಕೆಲಸ ನಾವಿಲ್ಲಿ ಗಮನಿಸ್ಬೇಕು. ಅಂದ್ರೆ ಸರ್ಕಾರದ ಮಾಹಿತಿಗಳೇ ತಪ್ಪಾಗಿರ್ತವೆ ಅಂದ್ರೆ ತಪ್ಪಾಗಿರ್ತವೆ ಅಂತ ಒಂದು ಮಾಹಿತಿ ಅದು ಯಾವುದು ಅಂತಂದ್ರೆ ವಕ್ಫ್ ಬೋರ್ಡ್ ಸಂಬಂಧಪಟ್ಟ ಸುಪ್ರೀಂ ಕೋರ್ಟ್ಗೆ ಹೇಳುವಂತ ಸಂದರ್ಭದಲ್ಲಿ ಆರು ಕೋಟಿ ಮೂವತ್ ಸಾವಿರ ಸಾರಿ ಆರು ಲಕ್ಷ ಮೂವತ್ ಸಾವಿರ ಪ್ರಾಪರ್ಟಿಗಳಿದ್ದಾವೆ ಅಂತ. ಆದ್ರೆ ಆ ವಕ್ಫ್ ಬೋರ್ಡ್ನ ಆಸ್ತಿ, ಗೆಜೆಟೆಡ್ ಆಸ್ತಿ ಮತ್ತು ಅದ್ರ ಪ್ರಕಾರನೇ ಮ- ಸೊ ಅವರು ಮೂರ್ ಸಾವಿರದ ಇಪ್ಪ ಮೂ- ಮೂರು ಲಕ್ಷ ಮೂರು ಲಕ್ಷದ ಮೂರು ಲಕ್ಷದ ಇಪ್ಪತ್ತು ಸಾವಿರನೂ ಕೂಡ ದಾಟಲ್ಲ. ಆದ್ರೆ fifty per hundred percent fifty percent double double ಆಗಿ ಆ ಸಂಖ್ಯೆನ ಹೇಳ್ತಕ್ಕಂಥದ್ದು, ಎಕ್ಸಾಗರೇಷನ್ ಮಾಡ್ತಕ್ಕಂಥದ್ದು ಕೂಡ ಇಲ್ಲಿ ನಾವು ನೋಡುವ. ಸೊ ಈ ನೋ- ಇಂಥ ಸಂದರ್ಭದಲ್ಲಿ ಆ, ಇಡೀ ಜನ ಸಮುದಾಯ ಹೇಗೆ ವರ್ತಿಸುತ್ತೆ ಮತ್ತು ಅವ್ರ ಜೊತೆ ನಾವು ಹೇಗೆ ಸ ಪತ್ರಕರ್ತರಾಗಿ ಒಂದು ಚಾನಲ್ ಆಗಿ ಹೇಗೆ ಅವ್ರ ಜೊತೆ ಸಂಪರ್ಕ ಮಾಡ್ತೀವಿ, ಆ, ಚಳುವಳಿಯನ್ನು ಹುಟ್ಟು ಹಾಕ್ತೀವಿ ಮತ್ತು ಆ, ಯಾರು ಈ ಸಮುದಾಯಗಳನ್ನ ಮನೆಗಳನ್ನ ಹೊಡಿತಾ ಇದಾರೋ ಅಂತರ ವಿರುದ್ಧ ನಾವೆಲ್ಲರೂ ನಿಂತ್ಕೋಬೇಕಾಗ್ತದೆ. ಇದಾಗಿತ್ತು ಇವತ್ತಿನ ಆ, ಒಂದು ಸ್ಪೆಷಲ್ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಬಗ್ಗೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ. ಮುಕ್ತ ಪತ್ರಿಕೋದ್ಯಮದಿಂದ. ನಮಸ್ಕಾರ.